ಮಂಗಳೂರಿನಲ್ಲಿ ತಡೆಗೋಡೆ ಕುಸಿದು ನಾಲ್ವರು ಸಾವು ಪ್ರಕರಣ ಇನ್ನೂ ಅಪಾಯಕಾರಿ ಸ್ಥಿತಿಯಲ್ಲಿದೆ ಅನೇಕ ಮನೆಗಳು. ಮಂಗಳೂರಿನ ಕುತ್ತಾರು ಬಳಿಯ ಮದನಿ ನಗರದಲ್ಲಿ ಆತಂಕ ಮಾತ್ರ ಇನ್ನೂ ತಪ್ಪಿಲ್ಲ. ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ನಾಲ್ವರು ಮೃತಪಟ್ಟ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಗೋಡೆ ಬಿದ್ದು ಮನೆಯೊಳಗೆಲ್ಲ ತುಂಬಿಕೊಂಡಿದ್ದೆ ಕಲ್ಲುಗಳು. ಮಲಗಿದ್ದಲ್ಲೇ ನಾಲ್ವರು ಪ್ರಾಣ ಕಸಿದು ಭಾರೀ ಗಾತ್ರದ ಕಲ್ಲುಗಳು. ಮಗಳ ಮದುವೆಗಾಗಿ ಸಾಲ ಮಾಡಿ ಮನೆಯನ್ನ ನವೀಕರಿಸಿದ್ರು ಯಾಸಿರ ಅನ್ನೋದು ಗೊತ್ತಾಗ್ತಾ ಇದೆ. ಬಹುತೇಕ ಇದೇ ತರದೊಂದು ಸಿಚುವೇಶನ್ ತುಂಬಾ ಮನೆಗಳಲ್ಲಿದೆ. ಹಳೆಗ ಮನೆ ಅಥವಾ ಗೋಡೆ ಕುಸಿದು ಬೀಳೋ ಹಂತದಲ್ಲಿ ಇದೆ. ಇದೊಂದು ಮಳೆಗಾಲ ಮಳೆಗಾಲ ಹೇಗಾದ್ರೂ ಮಾಡಿ ತಳ್ಳಿ ಬಿಡೋಣ, ಈ ತರ ಎಲ್ಲ ಯೋಚನೆ ಮಾಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಸಮಸ್ಯೆ ಆಗುತ್ತೆ. ಜಿಲ್ಲಾಡಳಿತ ಇದನ್ನ ಎಚ್ಚೆತ್ಕೊಳ್ಬೇಕಾಗತ್ತೆ. ಎಲ್ಲೆಲ್ಲಿ ಈ ತರದ ಸಮಸ್ಯೆಗಳಿದೆ ಅದನ್ನ ಪಾಯಿಂಟ್ ಔಟ್ ಮಾಡ್ಬೇಕಾಗತ್ತೆ. ಈಗ ತಾತ್ಕಾಲಿಕವಾಗಿ ಏನ್ ಪರಿಹಾರವನ್ನ ಒದಗಿಸಬಹುದು ಅಥವಾ ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದಾಗಿರ್ಬೋದು, ಅದ್ಯಾವ್ದಾದ್ರೂ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಸಾರ್ವಜನಿಕರು ಕೂಡ ಕೇಳ್ಕೊಳ್ತಾ ಇದ್ದಾರೆ. ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇರಬಹುದು. ಸೊ ನೋಡಿ, ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬರ್ತಾ ಇದ್ದಾರೆ, ಬಂದು ಸ್ಥಳ ವೀಕ್ಷಣೆಯನ್ನ ಮಾಡಿದ್ದಾರೆ. ಏನಾಗಿದೆ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಗ್ರಾಮಸ್ಥರು ಹೇಳೋದು ಏನು ಅಂತ ಅಂದ್ರೆ, ಬಹಳ ಮನೆಗಳಲ್ಲಿ ಇದೇ ತರದೊಂದು ವಾಸ್ತವ ಪರಿಸ್ಥಿತಿ ಇದೆ, ಅದನ್ನು ಕೂಡ ಸರಿಪಡಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಮಂಗಳೂರಿನ ಕುತ್ತಾರಿನ ಮದನಿ ನಗರದಲ್ಲಿ ನಿನ್ನೆ ನಡೆದಂಥ ಘಟನೆಯಿಂದ ಇಡೀ ರಾಜ್ಯವೇ ಒಂದು ರೀತಿ ಬೆಚ್ಚಿ ಬಿದ್ದಿದೆ. ಮಳೆಯ ಅಬ್ಬರದಿಂದಾಗಿ ಒಂದೇ ಕುಟುಂಬದ ನಾಲ್ವರು ದುರಂತ ಸಾವನ್ನಪ್ಪಿದ್ದಾರೆ. ಇವತ್ತು ಕೂಡ ಪ್ರದೇಶದಲ್ಲೊಂದು ನಿರಾವ ಮೌನ ಅನ್ನುವಂಥದ್ದಿದೆ. ನಿರಾವ ಮೌನದೊಂದಿಗೆ ಇನ್ನೂ ಕೂಡ ಅಪಾಯಗಳು ಆಹ್ವಾನವನ್ನು ನೀಡ್ತಾ ಇದೆ. ನಿನ್ನೆ ನಡೆದಂಥ ಒಂದು ಘಟನೆ ಏನಿದೆ, ಆ ಘಟನೆಯ ಮನೆಯ ಮನೆಯ ಬಗ್ಗೆ ಸ್ವಲ್ಪ ನಾವು ನೋಡ್ತಾ ಹೋಗೋಣ. ಆ ಮನೆಯಲ್ಲೇ ನಾವು ಇದ್ದೇವೆ. ನಿನ್ನೆ ಇಲ್ಲಿಗೆ ಪ್ರವೇಶ ಇರಲಿಲ್ಲ, ಆದರೆ ಇವತ್ತು ಪ್ರವೇಶ ಇರುವಂಥದ್ದು. ಸುಮಾರು ಐದಾರು ವರ್ಷಗಳ ಹಿಂದೆ ಅಷ್ಟೇ ಆ ಕುಟುಂಬ ಇಲ್ಲಿಗೆ ಬಂದಿತ್ತು. ಯಾಸೀರ್ ಅನ್ನುವಂಥವರ ಕುಟುಂಬ ಐದಾರು ವರ್ಷಗಳ ಹಿಂದೆ ಬಂದು ಒಂದು ಕನಸಿನ ಸೂರನ್ನ ಕಟ್ಟಿಕೊಂಡಿತ್ತು. ಅವರು ಅವರ ಕುಟುಂಬಸ್ಥರು ಒಂದು ಚೆನ್ನಾಗಿ ಇಲ್ಲಿ ಜೀವನವನ್ನು ನಡೆಸ್ತಾ ಇದ್ರು. ಮನೆಯನ್ನ ಕೂಡ ಕಳೆದ ಎರಡು ವರ್ಷದ ಹಿಂದೆ ಅವರು ರಿನೋವೇಟ್ ಕೂಡ ಮಾಡಿದ್ರು. ಆದರೆ ನಿನ್ನೆ ಇದೇ ಮನೆಯ ಮೇಲೆ ತಡೆಗೋಡೆ ಕುಸಿದು ಬಿದ್ದ ಕಾರಣದಿಂದಾಗಿ ಆ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿರುವಂಥದ್ದು. ನಾ ಮಳೆ ಅವಾಂತರದಿಂದ ನಡೆದಂಥ ಘಟನೆ ಇದು. ಅಂದರೆ ನಿನ್ನೆ ಇಲ್ಲಿ ಆ ಸ್ಥಳೀಯರು ಬಂದು ಅವರನ್ನ ರಕ್ಷಿಸಬೇಕು ಅಂತ ಮುಂದಾದಂಥ ಸಂದರ್ಭದಲ್ಲೂ ಕೂಡ ಅವರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇದೇ ಜಾಗದಲ್ಲಿ ನಿನ್ನೆ ದುರಂತ ಸಂಭವಿಸಿರುವಂಥದ್ದು. ಆ ತಡೆಗೋಡೆ ಏನಿದೆ, ಎದುರುಗಡೆಯ ಒಂದು ಮೇಲಿನ ಮನೆಯ ತಡೆಗೋಡೆ, ಆ ತಡೆಗೋಡೆ ಕುಸಿದು ಬಿದ್ದ ಪರಿಣಾಮದಿಂದ ನಡೆದಂತಹ ಘಟನೆ ಅದು. ಆ ನಾವು ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಮನೆಯನ್ನೇನೋ ತುಂಬಾ ಗಟ್ಟಿಮುಟ್ಟಾಗಿ ಕಟ್ಟಿದ್ರು, ಆದರೆ ಆ ಮೇಲಿನ ಒಂದು ತಡೆಗೋಡೆಯ ಅವ್ಯವಸ್ಥೆಯ ಅಥ ಅಥವಾ ನಿರಂತರವಾಗಿ ನೀರು ಸೋಡಿದಂಥ ಪರಿಣಾಮದಿಂದಾಗಿ ಅದು ಬಿದ್ದಂಥ ಕಾರಣದಿಂದ ಅವರ ಸಾವು ಅನ್ನುವಂಥದ್ದಾಗಿದೆ. ಇದೇ ಜಾಗದಲ್ಲಿ ನಿನ್ನೆ ಆ ಕುಟುಂಬಸ್ಥರು ಮಲಗಿದ್ರು. ನಾಲ್ಕು ಜನ, ಒಂದೇ ಕುಟುಂಬದ ನಾಲ್ಕು ಜನ ಮಲಗಿದ್ರು. ಈಗ ಕುಟುಂಬದಲ್ಲಿ ಕೇವಲ ಒಂದು ಹೆಣ್ಣು ಮಗಳು ಮಾತ್ರ ಬದುಕುಳಿದಿರುವಂಥದ್ದು, ಅದು ಕೂಡ ಅದೃಷ್ಟವಶಾತ್. ಯಾಕಂದ್ರೆ ಘಟನೆ ನಡೆಯುವ ಮುಂಚಿನ ದಿವಸ, ಅಂದರೆ ಮೊನ್ನೆ ರಾತ್ರಿ ಅವರು ಇಲ್ಲೇ ಇದ್ರು, ಮೊನ್ನೆ ರಾತ್ರಿ ಊಟವನ್ನು ಕೂಡ ಇಲ್ಲೇ ಸೇವಿಸಿದ್ರು. ಆದರೆ ಸ್ಟೇ ಆಗುವವರು ಕೂಡ ರಾತ್ರಿ ತಡರಾತ್ರಿ ತಮ್ಮ ಗಂಡನ ಮನೆಗೆ ಪ್ರಯಾಣವನ್ನ ಬೆಳೆಸಿದ್ರು. ಆ ಕಾರಣದಿಂದಾಗಿ ಅವರು ಬಚಾವಾಗಿದ್ರು. ಒಂದು ರೀತಿಯ ದುರಂತ ಘಟನೆಗೆ dakshina kannada ಜಿಲ್ಲೆ ಅನ್ನುವಂಥದ್ದು ಸಾಕ್ಷಿಯಾಗಿದೆ. ಕನಸಿನ ಸೂರಿನಲ್ಲೇ ಒಂದೇ ಕುಟುಂಬದ ನಾಲ್ವರ ಮರಣ ಅನ್ನುವಂಥದ್ದು ಆಗಿರುವಂಥದ್ದು. ಸೊ ಸ್ಥಳೀಯರು ಫಸ್ಟ್ ಆಫ್ ಆಲ್ ನಿನ್ನೆ ಇಲ್ಲಿ ಈ ಒಂದು ಘಟನೆ ನಡೆಯಿತು ಅಂತ ಹೇಳಿದ ಸಂದರ್ಭ ಇಲ್ಲಿನ ಪಕ್ಕದ ಮನೆಯವರು ಏನಾದರೂ ಮಾಡಿ ಇವರನ್ನ ಬಚಾವ್ ಮಾಡಬೇಕು, ಹೇಗಾದರೂ ಈ ಕುಟುಂಬವನ್ನು ಉಳಿಸಬೇಕು ಅಂತ ಧಾವಿಸಿದ್ರು ಕೂಡ ಅದು ಯಾವುದು ಪ್ರಯೋಜನಕ್ಕೆ ಬರಲಿಲ್ಲ. ನಿರಂತರ ಕಾರ್ಯಾಚರಣೆಯ ಬಳಿಕ ಆ ಮೃತದೇಹಗಳನ್ನು ಹೊರತೆಗೆಯುವುದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗಾದರೆ ಮನೆಯವರು ಯಾವ ರೀತಿ ಇದ್ರು, ಯಾವ ರೀತಿ ಇಲ್ಲಿ ಅಪಾಯಗಳು ಇದೆ, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಸ್ಥಳೀಯರಿದ್ದರೆ ಹತ್ರ ನಾನು ಮಾತನಾಡ್ತಾ ಹೋಗ್ತೀನಿ. ಸರ್, ನೀವಿಲ್ಲಿ ಬಂದು ಇಲ್ಲಿಗೆ ಬರುವಾಗ ಯಾವ ಥರ ಘಟನೆಗಳು ಇತ್ತು, ನಿಮ್ಗೆ ಯಾವ ಥರ ಮಾಹಿತಿ?
ನಾವು ಬರುವಾಗ ಪಕ್ಕದ ಮನೆಯವರು ಕರೆದ್ರು, ನಾವು ಬಂದಿದ್ದೀವಿ. ಬಂದು ನೋಡುವಾಗ ಬಾಗಿಲೆಲ್ಲ ಹಾಕಿತ್ತು. ನಾವು ಅವರ ಹೆಸರನ್ನು ಕರೆದಿದ್ದೀವಿ, ಯಾಸಿರ್ ಯಾಸಿರ್ ಅಂತ, ಯಾರು ಮಾತಾಡಲಿಲ್ಲ. ಹಾಗೆ ಬಾಗಿಲು ಒಡೆದ್ವಿ. ಹೊಡೆದ ನಂತರ ನೋಡುವಾಗ ಎಲ್ಲ ಬಿತ್ತಿತ್ತು. ಅವರ ಮೇಲೆ ಇತ್ತು ಕಲ್ಲು, ತುಂಬ ಮೂರು ಫೀಟ್ ಹೈಟು ಕಲ್ಲಿತ್ತು ಅವರ ಮೇಲೆ.
ಅವರ ಮೇಲೆ
ಮತ್ತೆ ನಾವೆಲ್ಲ ಕರೆದು ಆ ಪಕ್ಕದ ಮನೆಯವರು ಸೇರಿ ಆ ಕಲ್ಲೆಲ್ಲ ತೆಗ್ದೀವಿ.
ಹ್ಮ್
ನೋಡುವಾಗ ಮುರಿದಾಗ ಮೂರಲ್ಲಿತ್ತು, ಮತ್ತೊಂದು ಹೆಣ್ಣು ಮಗಳದ್ದು ಅಲ್ಲಿತ್ತು ಬೆಡ್ರೂಮಲ್ಲಿ.
ಹ್ಮ್ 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 ಅವರ ಅಂದ್ರೆ ಅವರು ಆ ಹೊತ್ತಿಗೆ ಪ್ರಾಣ ಬಿಟ್ಟಿದ್ರ?
ಎಲ್ಲ ಪ್ರಾಣನೂ ಹೋಗಿದೆ ಸರ್ ಆ ಟೈಮಿಗೆ.
ಬಿಟ್ಟಿದ್ದು ಬಿಟ್ಟು ಎಲ್ಲ ಎಲ್ಲ ಪ್ರಾಣ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಹೆಣ್ಣು ಮಗಳು ಮಾತ್ರ ಸ್ವಲ್ಪ ಮೈ ಬಿಸಿ ಇತ್ತು, ಲಾ ಎರಡನೇ ಅವಳದು.
ಲಾಸ್ಟಿಗೆ ಹೋಗುವಾಗ ಅದು ಡೆಡ್ ಆಯ್ತು ಅಂತ ಹೇಳ್ತಾರೆ.
ಹ್ಮ್ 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 ಅಂದ್ರೆ ಇದು ರಾತ್ರಿ ಎಷ್ಟೊತ್ತಿಗೆ ನಡ್ ನಡೆದಿರ್ಬೋದು?
ಎಷ್ಟು ಹೊತ್ತಿಗೆ ಅಂತ ನಡೆದರೆ ನಮಗೆ ಗೊತ್ತಿಲ್ಲ. ನಾವು ಬೆಳಗ್ಗೆ ಆ ಸಾಯ ಆರು ಗಂಟೆಗೆ ನಮ್ಮ ಪಕ್ಕದ ಮನೆಯವರು ಒಬ್ಬ ಕರೆದರೆ ಕಂಪೌಂಡ್ ಬಿದ್ದಿದೆ, ಆಗ ನಾವು ಓಡ್ಕೊಂಡು ಬಂದಿದ್ದೀವಿ.
ಒಂದು ಐದು ಆರು ಜನ ಇಲ್ಲಿ ಬೆಳಿಗ್ಗೆ ಬಂದಿದ್ದು, ನಾವೇ ಬಂದು ಬಚಾವ್ ಮಾಡಲಿಕ್ಕೆ.
ಸರ್, ಈಗ ಈಗ ಸದ್ಯ ಪರಿಸ್ಥಿತಿ ಇದೊಂದು ಮನೆ ಈ ಥರ ಆಗಿದೆ, ಇದು ಇಳಿಜಾರು ಪ್ರದೇಶ, ಇನ್ನೂ ಎಷ್ಟು ಮನೆಗಳು ಈ ಥರ?
ಹೌದು, ತುಂಬ ಮನೆ ಉಂಟು ಸರ್ ಅದರಲ್ಲಿ. ಆ ಕಡೆ ಈ ಕಡೆ ಎಲ್ಲ ಇದೇ ಥರ ಉಂಟು ಎಲ್ಲ ಮನೆ ಸಹ.
ಹ್ಮ್ ಹ್ಮ್
ಎಲ್ಲ ಕಂಪೌಂಡು ಅಲ್ಲಿ ಆ ಕಡೆ ಉಂಟು, ಈ ಕಡೆ ಉಂಟು.
ಸ್ವಲ್ಪ ಮುಂದ್ಗಡೆ ಹೋದರೆ ಅದೇ ಥರ ಚರಂಡಿ ಇಲ್ಲ, ಏನು
ಇಲ್ಲಿ ಚರಂಡಿದ ವ್ಯವಸ್ಥೆ ಇಲ್ಲ, ಮೇಲಿಂದ ಕೆಳಗೆ ಬೀಳ್ತದೆ ಮನೆ. ಒಂದು ಮನೆ ಬಿತ್ತು ಮತ್ತೊಂದು ಮನೆಗೆ ಬೀಳ್ತಾ ಉಂಟು ನೀರು. ಆದರೆ ಚರಂಡಿದ ವ್ಯವಸ್ಥೆ ಇಲ್ಲ ಕೆಳಗೆ.
ವ್ಯವಸ್ಥೆ ಏನು ಇಲ್ಲಿ ಏನು ಮಾಡಿ ಕೊಡೋದು,
ಹ್ಮ್ ಹ್ಮ್ ಅಂದ್ರೆ ಚರಂಡಿ ವ್ಯವಸ್ಥೆಯಿಂದ ಈ ಸಮಸ್ಯೆಗಳಾಗ್ತಾ ಇದೆ.
ಅದು ಆಗ್ತಾ ಇದೆ.
ನೀರು ಹೋಗ್ಲಿ ದಾರಿ ಇಲ್ಲಲ್ಲ ಅಣ್ಣ, ಅಷ್ಟೇ, ಬೇರೆ ಏನೂ ಇಲ್ಲ.
ಓಕೆ ಓಕೆ ಸರ್. ಅಲ್ಲ, ಈಗ ತಾವು ಇವರ ಹತ್ತಿರದಿಂದ ನೋಡಿರ್ತೀರಾ, ಯಾವ ಥರ ಇತ್ತು ಕುಟುಂಬ ಇದು?
ಕುಟುಂಬ ಫ್ಯಾಮಿಲಿ ಸೂಪರ್ ಫ್ಯಾಮಿಲಿ, ಏನು ತೊಂದರೆ ಏನೂ ಇಲ್ಲ ಇವರದ್ದು. ಗಲಾಟೆ ಅದು ಇದು ಏನೂ ಇಲ್ಲ. ನಮ್ಮ ಹತ್ರವೇ ಇರುವುದಲ್ಲ ಇಲ್ಲಿ, ಬೇರೆ ಯಾರ ಹತ್ರ ಇಲ್ಲ. ನಾವೇ ನಾಲ್ಕು ಜನ ಹತ್ರ. ನಾವೇ ಅದಕ್ಕೆ ಬೆಳಗ್ಗೆ ಕೆಲಸ ಹೋಗಿ ಆರು ಗಂಟೆ ಬಂದು ಒಂಬತ್ತು ಗಂಟೆ ಹತ್ರ ನಮ್ಮ ಹತ್ರ ಇರುವುದು, ಬೇರೆ ಯಾರ ಹತ್ರ ಅವರು ಹೋಗಲ್ಲ. ಅಂಥ ಕಟಕಟಿ ಜನ ಏನಲ್ಲ ಅವರು, ಒಳ್ಳೆ ಜನ ಅವರು.
ಅಂದ್ರೆ ಹಿಂದೆ ಕೂಡ ಇಲ್ಲಿ ಮಣ್ಣು ಗೋಡೆ ಕುಸಿದಿತ್ತು ಅಂತ ನಾವು ಕೇಳ್ಪಟ್ವಿ. ಸೊ ಅದು ಏನು ಅಪಾಯ ಆಗಿರ್ಲಿಲ್ವಾಗ?
ಅಪಾಯ ಏನಾಗಲಿಲ್ಲ, ಇದು ಬಿದ್ದಿದ್ದು ಮಾತ್ರ, ಏನು ಡೇಂಜರ್ ಏನಾಗಲಿಲ್ಲ, ಅಪಾಯ ಏನಾಗಲಿಲ್ಲ ಅದರಷ್ಟು.
ಕುಸಿದ ಮಾತ್ರ. ಇವರು ಅಂದರೆ ಎಷ್ಟು ವರ್ಷದಿಂದ ಹಿಂದೆ ಇಲ್ಲಿಗೆ ಬಂದಿದ್ರು ಈ ಮನೆಗೆ?
ಇದು ಒಂದು ಐದು ವರ್ಷ ಆಯಿತು ಇವರು ಬಂದು ಇಲ್ಲಿಗೆ. ಎರಡು ಸಲ ಬಿದ್ದು, ಒಂದು ಬಿದ್ದ ಅಷ್ಟಿಗೆ ಏನಾಗಲಿಲ್ಲ, ಸ್ವಲ್ಪ ಗಲಾಟೆ ಎಲ್ಲ ಇತ್ತು, ಹಾಗೆ ಹೀಗೆ ಆಗಿದೆ ಸರಿಯಾಗಿ. ಮತ್ತು ಒಂದು ವರ್ಷ ಬಿಟ್ಟು ಮ್ಯಾಂಗ್ ಮಂಗಳೂರಿನಲ್ಲಿ ಕೂತ್ಕೊಳ್ಳು, ಈಗ ಇಲ್ಲಿಗೆ ಬಂದು, ಇಲ್ಲಿ ಬಂದು ಎಷ್ಟು ವರ್ಷ ಎಷ್ಟಾಯಿತು ಅಷ್ಟಕ್ಕೆ? ಒಂದು ವರ್ಷ ಆಯಿತು ಪುನಃ ಬಂದು ಇಲ್ಲಿಗೆ.
ಅಂದರೆ ಈಗ ಇದೊಂದು ಅಪಾಯದ ರೀತಿಯಲ್ಲಿ ಇದೆ ಇಲ್ಲಿ. ಈ ಹಿಂದೆ ಏನಾದರೂ ಜಿಲ್ಲಾಡಳಿತದವರು ಅಧಿಕಾರಿಗಳು ಬಂದು ನೀವು ಸ್ವಲ್ಪ ಇಲ್ಲಿಂದ ಮಳೆಗಾಲದ ಸಂದರ್ಭದಲ್ಲಿ ಬೇರೆ ಕಡೆಗೆ ಹೋಗಿ ಅಥವಾ ಶಿಫ್ಟ್ ಆಗಿ ಏನಾದರೂ ಮಾಹಿತಿ ಕೊಟ್ಟಿದ್ದಾರೆ ಅವರಿಗೆ?
ಇಲ್ಲ, ಏನು ಕೊಡಲಿಲ್ಲ, ಯಾರೂ ಬರಲಿಲ್ಲ ಇಲ್ಲಿಗೆ. ಈ ಮೊನ್ನೆ ಬಂದಿದೆ, ಮರಣ ಆಗಿದೆ ಇಲ್ಲಿ ಮೇಲೆ, ಅದರ ಮೇಲೆ ಯಾರೂ ಬರಲಿಲ್ಲ ಇಲ್ಲಿ ಸರ್.
ಎಸ್ ಎಸ್ ಇದು ಸ್ಥಳೀಯರ ಮಾತು. ಅಂದರೆ ಈ ಘಟನೆ ಈ ನಿನ್ನೆ ಮಾತ್ರ ಅಲ್ಲ, ಹಿಂದೆ ಕೂಡ ಒಮ್ಮೆ ಇಲ್ಲಿ ತಡೆಗೋಡೆ ಕುಸಿದು ಅಪಾಯಗಳು ಸಂಭವಿಸಿತ್ತು. ಎಲ್ಲೋ ಒಂದು ಕಡೆ ಜಿಲ್ಲಾಡಳಿತ ಕೂಡ ಸ್ವಲ್ಪ ಎಚ್ಚರ ವಹಿಸಿದರೆ ಒಂದು ನಾಲ್ವರ ಪ್ರಾಣ ಅನ್ನುವಂಥದ್ದು ಉಳಿತಿತ್ತೋ ಏನೋ ಅನ್ನುವಂಥದ್ದು ಆ ಸ್ಥಳೀಯರ ಮಾತು. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.